ಮೈಸೂರಿಂದ ಗಿಫ್ಟ್ ತೊಗೊಬಂದಿದ್ದಾಳೆ ನೋಡಿ. ತೋರಿಸ್ಬೇಕಾ ಇದರಲ್ಲಿ ಏನಿದೆ ಅಂತ? ನನ್ನ
ಏನು ಮಾಡ್ತಾ ಇದ್ನ?
ತಲೆ ಹಚ್ಕೊಳೋದು. 500 ರೂಪಾಯಿ ಕೊಟ್ಬೇಕು ನಾನು.
ಚೆನ್ನಾಗಿ.
ಗುಡ್ ಮಾರ್ನಿಂಗ್. ಕಾಣ್ತಾ ಇದ್ದೀನಾ? Good morning. Simba ಎಲ್ಲೋದ ಅಂತ ಇದ್ದೀನಿ. ಸಿಂಬಾ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದಾನೆ ಬೆಳಗ್ಗೆ ಬೆಳಗ್ಗೆನೆ. ಏನಾಗಿದೆ ಗೊತ್ತಾ, ನಾಯಿ ಬಂದು ಒಳಗಡೆ ಮಲಗಿಬಿಟ್ಟಿದೆ. ಅದು ಹೆಂಗೆ ಬಂದಿದೆ ನಮಗೂ ಗೊತ್ತಿಲ್ಲ. ಈಗ ಸೆಕೆ ಅಲ್ಲ, ಹಾಗಾಗಿ ಇವರು ಬುಟ್ಟಿ ಅದರೊಳಗಿರೋ ಇದನ್ನೆಲ್ಲ ಏನೂ ಹಾಕೋದಿಲ್ಲ. ಹಾಗೆ ಒಂದು ಮ್ಯಾಟ್ ಮೇಲೇ ಮಲಗಿಬಿಡ್ತಾನೆ ಸಿಂಬಾ. ಅವನಿಗೆ ಸೆಕೆ ತಡ್ಕೊಳಕ್ಕೆ ಆಗೋದಿಲ್ಲ. ಟ್ಯಾಂಕ್ ತುಂಬಿಸಿದ್ವಿ, ಅದು ನೀರು ಪಂಪ್ ಆನ್ ಮಾಡಿದ್ವಿ ನಾವು. ಬಾವಿಲಿ ನೀರು ಕಮ್ಮಿ ಆಗಿದೆ, ಹಾಗಾಗಿ ಏನದು ಕಟ್ಕೊಂತದ್ದು ಡ್ಯಾಡಿ ಬೋರಿಂದನೇ ತುಂಬಿಸ್ತಾ ಇದ್ದೀವಿ. ಅವ್ರು ಹೆಚ್ಚಿಗೆ ನೀರು ಯೂಸ್ ಆಗಿಲ್ಲ, ಯಾಕೆ ಇಷ್ಟೊತ್ತಾಯಿತು ಆನ್ ಮಾಡಿ ಅಂತ. ಸುಮಾರು ಹೊತ್ತಾಯ್ತು ಆನ್ ಮಾಡಿ, ಕಾಲು ಗಂಟೆ. ಅದೇನು ಗೊತ್ತಾ, ನೀವು ನೀರು ಖರ್ಚು ಮಾಡಿರೋದು ಗೊತ್ತಾಗೋದಿಲ್ಲ ಅಂತೀನಿ ಅವರಿಗೆ. ಇವರು ಒಂದು 10 ಸಲ ನಲ್ಲಿ ಬಿಡೋದು ನೋಡೋದು, ಮೇಲೆ ಹೋಗ್ತಾ ಇದೆಯೋ ನೀರು ಇಲ್ವಾ ಅಂತ. ಅದು ಮತ್ತೆ ಮೇಲೆ ಹತ್ತಬೇಕಲ್ವ, ಅದು ಸ್ವಲ್ಪ ಇದಾಗುತ್ತೆ. ನೆನ್ನೆ ವಿಡಿಯೋನ ನಾನು ಮಾಡಲಿಲ್ಲಲ್ಲ, ಮಾಡಿದ್ದೀನಿ. ಆದರೆ ಏನೋ ಒಂದು ತೋರಿಸ್ತೀನಿ, ಚಿನ್ನಿ ಬಂದಿದ್ದಾಳೆ. Good morning. ನೋಡಿ, ನಮ್ಮ ಅಡುಗೆ ಮನೆ ಬದಲಾಗಿದೆ, ಸ್ವಲ್ಪ ಸ್ವಲ್ಪ ಬದಲಾಗಿದೆ. ಪೂರ್ತಿ ಒಂದು ಇದೆ ಬದಲಾಗೋದು, ಅದನ್ನು ಆಮೇಲೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಸ್ವಲ್ಪ ಲೇಟಾಗಿ ಬರುತ್ತೆ ಆ ಅಪ್ಡೇಟು. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮತ್ತು ಇದು ಇದೆ ನನಗೆ ಹಳೆ ವಿಡಿಯೋಗಳು ಒಂದಷ್ಟು ಇದ್ದಾವೆ. ಹಾಗಾಗಿ ಅದು ನಿಮಗೆ ಅಪ್ಡೇಟ್ ಸ್ವಲ್ಪ ಲೇಟಾಗಿ ಬರುತ್ತೆ, ಒಂದು ವೀಕ್ ಇಲ್ಲ ಒಂದು 10 ಡೇಸ್ ಮೇಲೆ ಬರುತ್ತೆ. ಏನು ಅಂತ ನೀವು ಕಮೆಂಟಲ್ಲಿ ಹೇಳಿ, ಏನಿರಬಹುದು ಅಂತ ಕಮೆಂಟಲ್ಲಿ ಹೇಳಿ. ನೋಡಿ, ಅಡುಗೆ ಮನೆ ಬದಲಾಗಿದೆ. ನಮ್ಮದು ಗ್ಯಾಸ್ ಲೀಕ್ ಆಗ್ತಾಯಿತ್ತು, ಮತ್ತು ಒಲೆ ಕೂಡ ನಾನು ರಿಪೇರಿ ಮಾಡಿಸ್ಬೇಕು ಅಂತಿದ್ದೆ ಗೊತ್ತಾ. ನಮ್ಮನೆ ಹೊಸ ಒಲೆ ತಗೋ ತಗೋ ಅಂತಿದ್ರು, ನಂಗೆ ಯಾಕೋ ಬೇಡ ಬೇಡ ಅನ್ನಿಸ್ತಾ ಇತ್ತು. ಹಾಗಾಗಿ ಮೊನ್ನೆ ಹೋಗಿದ್ವಿ ಕೂಡ, ಆವಾಗಲೂ ತಗೋ ಅಂದರು ಶಿವಮೊಗ್ಗ ಹೋದಾಗ. ಅದು ನಾನು ತೊಗೊಂಡ್ಲಿಲ್ಲ, ನಂಗೆ ಇದೇ ಒಲೆ ಇಷ್ಟ, ಇದನ್ನೇ ರಿಪೇರಿ ಮಾಡೋಣ ಅಂತ 2-3 ಜನರನ್ನ ಕರಿತಾ ಇದ್ವಿ, ಯಾರೂ ಬರ್ತಾ ಇಲ್ಲ. ಈಗ ಯಾರೋ ಹೊಸಬ್ರು ಹುಡುಕಿದಾರಂತ ಮನೆಯವರು ಬರ್ತಾರೆ ಅಂತ ಹೇಳಿದ್ರು. ಹಾಗೆ ನಮ್ಮದು ಇಲ್ಲಿ ಸ್ವಲ್ಪ ಗ್ಯಾಸ್ ಲೀಕ್ ಆಗ್ತಾ ಇತ್ತು, ಹೊಸ ಪೈಪ್ ತಂದಿದ್ವಿ, ಅದು ನಮಗೆ ಹಾಕೋಕ್ಕೆ ಆಗಿರಲಿಲ್ಲ. ಆಮೇಲೆ ನಾವು ಸಿಲಿಂಡ್ರನ್ನ ಈಗ ಹೊರಗೆ ಹಾಕಿದ್ದೀವಿ, ಇಲ್ಲೇ ಇತ್ತು ಮುಂಚೆ ಸಿಲಿಂಡ್ರು, ಈಗ ಹೊರಗೆ ಹಾಕಿದ್ದೀವಿ. ಅದ್ರದ್ದು ಕೂಡ ನಿಮಗೆ ಸ್ಟ್ಯಾಂಡ್ ತೋರಿಸ್ತೀನಿ. ಸಿಲಿಂಡ್ರ್ ಇಡೋದು ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಆದರೆ ನಾನು ಆ ಸಿಲಿಂಡ್ರ್ ಇಟ್ಟ ಮೇಲೆ ಹೋಗಿ ನೋಡಿಲ್ಲ ನಾನು, ಸಂಜೆ ಆಯಿತಾ, ಹಾಗಾಗಿ ನಾನು ಹೋಗಿ ನೋಡಿಲ್ಲ. ನಿಮ್ಮ ಜೊತೆ ಇವತ್ತು ವೀಡಿಯೋ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಇದು ಕಾಪರ್ದು ವೈರ್ ಬರುತ್ತೆ, ಇವಾಗೆಲ್ಲ ಗೊತ್ತಿರುತ್ತೆ, ಹೊಸ ಮನೆ ಕಟ್ಟೋರಿಗೆ ಇರುತ್ತೆ, ನಮಗೆಲ್ಲ ಮುಂಚೆ ಏನೂ ಇರಲಿಲ್ಲ, ಇದೇ ಆಗ್ತಾ ಇತ್ತು. ಇದು ಕಾಪರ್ದು, ಈ ಬ್ಲೂ ಕಲರ್ದು ತೋರಿಸ್ತೀನಿ ನಿಮಗೆ. ಇದು ಬೆಂಕಿ ಬೀಳೋದಿಲ್ಲ, ಆ ಥರ ಎಲ್ಲ ಏನೂ ಆಗಲ್ಲ ಅಂತೆ. ಅದನ್ನು ಹಾಕಿಸಿ ಅದಕ್ಕೆ ಹಾಕ್ಸಿದ್ದೀವಿ. ಆದರೆ ನನಗೆ ಇದು ಈ ಜಾಗ ಅದಷ್ಟು ಹಾಕಿದ್ದು ನನಗೆ ಅಷ್ಟು ಇಷ್ಟ ಆಗಿಲ್ಲ. ಅದು ಅವ್ರು ಹೇಳಿದ್ದು ಅದೇನೇನೋ ಹೇಳಿದ್ರು, ನಂಗೆ ಅದು ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ ಅದನ್ನು ಬೇರೆ ಥರ ಏನಾದರೂ ಮಾಡ್ಸೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಒಂಥರ ಹೇಸಿಗೆ ಕಾಣ್ತಾ ಇದೆ. ಮತ್ತು ನಂಗೆ ಸ್ಟವ್ ಈ ಕಡೆ ಬಂದಿದ್ದಕ್ಕೆ ಅದು ನಂಗೆ ಯಾಕೋ ಅದು ಅಷ್ಟು ಇಷ್ಟ ಆಗ್ತಾ ಇಲ್ಲ. ಹಾಗೆ ಚಿನ್ನಿ ಬಂದಿದ್ದಾಳೆ ನಿನ್ನೆ. ನಾನು ಅದು ಹೋಲ್ ಮಾಡಿ ಇದೆಲ್ಲ ಮಾಡಿದ್ರಲ್ಲ, ಇಡೀ ಅಡುಗೆ ಮನೆ ಮತ್ತೆ ಗಲೀಜಾಗಿತ್ತು. ನಂಗೆ ಈಗಲೂ ನಿಲ್ಲಕ್ಕಾಗ್ತಾಯಿಲ್ಲ. ನಾನು ರಾತ್ರಿನೂ ಒಂದ್ಸಲ ಮಿಷನ್ ಹಾಕಿದ್ದೀನಿ, ಆದರೂ ಒಂಥರ ಸಮಾಧಾನ ಆಗ್ತಾ ಇಲ್ಲ. ಈಗ ಮತ್ತೊಂದು ಸಲ ಕಸ ಹೊಡ್ಕೊಂಡೆ, ಹಾಗೆ ಒಂದೇ ಒಂದು ಸಲ ನೆಲ ಒರೆಸ್ಕೊಂಡೆ, ಬಾಗಿಲಿಗೆ ನೀರು ಹಾಕಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಹೊರಟರು. ಅದೇ ತಿಂಡಿ ಚಿನ್ನಿಗೆ ಆಲೂ ಪರಾಟ ಮಾಡು ಅಂತ ಹೇಳಿದ್ಲು, ಹಾಗಾಗಿ ಆಲೂ ಪರಾಟ ಮಾಡಬೇಕು. ಡೈನಿಂಗ್ ಟೇಬಲು ಒರೆಸ್ಕೊಬೇಕು. ಅದು ಡ್ರಿಲ್ ಮಾಡ್ತಾರಲ್ವ, ಆವಾಗ ಸಣ್ಣ ಧೂಳು ಹೋಗಿ ಅಲ್ಲಿ ಕೂರುತ್ತೆ. ಡೈನಿಂಗ್ ಟೇಬಲ್ ಮೇಲೆಲ್ಲ ಕುತ್ಕೊಂಡಿದೆ. ಅದರ ನಿನ್ನೆ ಒರ್ಸೋಕ್ಕೆ ಹೋಗಲಿಲ್ಲ ನಾನು. ದೋಸೆ ಹಿಟ್ಟಿತ್ತು, ಇದು ದೋಸೆ ಹಿಟ್ಟಿತ್ತು ಅಂತ ನನ್ನ ತಲೆ ಬುರುಡೆ ಒಂದು. ಇದು ಎರಡನೇ ಟೇಕ್ ತೊಗೊಂಡೆ, ಯಾಕೋ ಗೊತ್ತಿಲ್ಲ ಇವತ್ತು 2 ಟೇಕ್ ಆಯಿತು. ಒಂದೊಂದ್ಸಲ ಹಂಗಾಗುತ್ತೆ, 2 ಟೇಕು 3 ಟೇಕು ಆಗುತ್ತೆ. ಇದು ದೋಸೆ ಹಿಟ್ಟಂತೀನಿ ನಾನು. ಆಲೂಗಡ್ಡೆ ಬೇಯಕ್ಕೆ ಹಾಕಿದ್ದೀನಲ್ಲ, ಅದು ದೋಸೆ ಹಿಟ್ಟು ನೆನಪಾಗ್ತಾಯಿದ್ದೀನಿ. ಆಲೂಗಡ್ಡೆನ ಬೇಯಿಸಿದ್ದೀನಿ, ಸ್ವಲ್ಪ ಮಾತ್ರ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಅದೇ ಮೊಸರು ತೊಗೊಬನ್ನಿ ಅಂದೆ. ಹಳೇದೊಂದಷ್ಟು ಆಲೂಗಡ್ಡೆ ಇತ್ತ, ಸಣ್ಣ ಪುಟ್ಟ ಅದೆಲ್ಲ ಹಾಕಿದ್ದೀನಿ. ನೀರು ಹೋಗ್ಬಿಟ್ಟಿದೆ ಒಳಗಡೆ, ಅದೆಲ್ಲ ಖಾಲಿ ಮಾಡೋಣ ಅಂತ. ಮಕ್ಕಳು ಬಂದರೆ ಮಾತ್ರ ನಮ್ಮ ಮನೇಲಿ ಆಲೂಗಡ್ಡೆ ಹೆಚ್ಚಾಗಿ ಯೂಸ್ ಆಗುತ್ತೆ, ಇಲ್ಲಾಂದರೆ ನಾವು ಯೂಸ್ ಮಾಡೋದಿಲ್ಲ. ಓ, ಇದೊಂದು ಆಲೂಗಡ್ಡೆ ಹಾಳಾಗಿದೆ, ನಾನು ಹೆಚ್ಚಬೇಕಿದ್ರೆ ನೋಡಲೇ ಇಲ್ಲಲ್ಲ. ಮತ್ತು ಫ್ರಿಜ್ಜಲ್ಲೂ ಕೂಡ ಬೇಯಿಸಿದ್ದು ಒಂಚೂರು ಇದೆಯಾ, ಹಾಗಾಗಿ ಸಾಕು. ಎಲ್ಲರಿಗೂ ಎರಡೆರಡೇ ಪರಾಟ ಮಾಡ್ತೀನಿ. ನಾನಂತೂ ಹೆಂಗಿದ್ರು ಒಂದೇ ತಿನ್ನೋದ. ಅದೇ ನಮ್ಮ ಮನೇಲಿ ಮೊಸರು ಥರ ಕೇಳಿದೆ. ಬೆಳಗ್ಗೆ ಇವತ್ತು ಎಷ್ಟು ಗಂಟೆಗೆ, 4:30ಗೆ ಎದ್ದಿದ್ದು ನಾನು. ಈಗ ಹಶು ಅಂದರೆ ಹಶು ಆಗ್ತಾಯಿದೆ, ಅದಕ್ಕೆ ಒಂಚೂರು ಟೀ ಏನಾದರೂ ಕುಡಿಯೋಣ ಅಂತ ಒಳಗೆ ಬಂದೆ. ಬಾಗಿಲು ನೀರು ಹಾಕೋಕ್ಕೆ ಹೊರಗಡೆ ಇನ್ನೂ ಕತ್ತಲೆ ಇದೆ, ಹಾಗಾಗಿ ಹೊರಗಡೆ ಹೋಗಲಿಲ್ಲ ನಾನು. ಯಾಕೋ ಇಲ್ಲಿ ಬಾಯಲ್ಲಿ ಒಂಥರ ಇದು ಆಗಿಬಿಟ್ಟಿದೆ, ಹೀಟ್ ಬಾಯ್ಲ್ ಥರ ಆಗಿದೆ. ಹಾಗಾಗಿ ಮಾತಾಡೋಕ್ಕೂ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂಥರ ತುದ್ಲದಂಗೆ ಅನ್ನಿಸ್ತಾ ಇದೆ, ಇಲ್ಲ ಆಗ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ.
ಇಲ್ಲ ಇಲ್ಲಾಗುತ್ತೆ, ಇಲ್ಲಾಗಿದೆ. ಆಮೇಲೆ ಸಣ್ಣ ಸಣ್ಣ ಒಂಥರ ಗುಳ್ಳೆ ಆಗುತ್ತೆ, ಒಂದೊಂಥರ ತುದಿ ನಾಲ್ಗೆ ಮೇಲೆ ಆಗುತ್ತೆ. ಇದು ಇಲ್ಲಾಗಿದೆ. ಹಾಗಾಗಿ ಮಾತಾಡೋಕ್ಕೆ ಸ್ವಲ್ಪ ಒಂಥರ ತೊದಲು ರೀತಿ ಅನ್ನಿಸ್ತದೆ. ಚಿನ್ನಿ ನಂಗೊಂದು ಮೈಸೂರಿಂದ ಒಂದು ಗಿಫ್ಟ್ ತಂದಿದ್ದಾಳೆ, ತೋರಿಸ್ತೀನಿ ಅದನ್ನು. ಇದನ್ನು ತೋರಿಸ್ತೀನಿ ಫಸ್ಟ್. ಇದು ಕಾಪರ್ದು, ಇದು ನಾರ್ಮಲ್ ಇದೇನೆ ನೋಡಿ. ಇದು ಹಾಕಿದ್ದು ಹಿಂಗಾಗಿದೆ. ನಮ್ಮ ಮನೆಯವ್ರು ನೋಡಿ ಮೇಸ್ತ್ರಿ ಕೆಲಸ ಮಾಡಿದ್ದಾರೆ ನಿನ್ನೆ. ಇದು ವೈಟ್ ಸಿಮೆಂಟ್ನ ಹಚ್ಚಿದ್ದಾರೆ. ನಂಗೆ ಯಾಕೋ ಇದು ಇಷ್ಟನೇ ಆಗ್ತಾಯಿಲ್ಲ. ನಾನು ಅಂದ್ಕೊಳ್ಳೋದು ಇದು ಇಲ್ಲಿ ತನಕ ಮಾತ್ರ ಬಂದು ಈ ಇದು ಗೇಟ್ ವಾಲು ಇಲ್ಲಿರಲಿ ಅಂತ ನಾನು ಹೇಳೋದು. ಅದು ಎಂಥದೋ ಹಿಂಗೆ ಮಾಡಿದಾರಪ್ಪ, ನನಗೂ ಅದ್ರ ಬಗ್ಗೆ ಐಡಿಯಾ ಇಲ್ವಾ. ಹಾಗಾಗಿ ನಾನು ಬೇಡವೇ ಬೇಡ ಅನ್ನಕ್ಕೆ ನಮ್ಮ ಮನೆಯವರು ಇಲ್ಲ ಹಾಕ್ಸ್ಬೇಡಣ ಹಾಕ್ಸ್ಬೇಡ, ನಮ್ಗೆ ಇದೇ ವೈರಾಗಿದ್ದರೆ ಶಿಸ್ತಾಗಿ ಇಲ್ಲಿ ಬಂದು ಕೂರಿರೋದು, ಕೂತ್ಕೊಂಡಿರೋದು, ಇದೆಲ್ಲ ಎಕ್ಸ್ಟ್ರಾ ಆಗ್ತಾನೇ ಇರಲಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಚಿನ್ನಿ ಫಸ್ಟ್ ಟೈಮ್ ನನಗೆ ಏನದು ಮೈಸೂರಿಂದ ಗಿಫ್ಟ್ ತೊಗೊಬಂದಿದ್ದಾಳೆ ನೋಡಿ. ತೋರಿಸ್ಬೇಕಾ ಇದರಲ್ಲಿ ಏನಿದೆ ಅಂತ. ನನಗೆ ತುಂಬ ಇಷ್ಟವಾಗಿರೋದು, ನೀವು ನಗ್ತೀರಾ ಅನಿಸುತ್ತೆ, ಆದರೆ ನನಗೆ ತುಂಬ ಇಷ್ಟವಾಗಿರೋದು ಯಾರಾದರೂ ಗೆಸ್ ಮಾಡಿ ನೋಡೋಣ. ನಾನು ತೋರ್ಸೋದ್ರೊಳಗಡೆನೆ, ಇದನ್ನು ಓಪನ್ ಮಾಡೋದ್ರೊಳಗೇನೆ ನಂಗೆ ನಗು ಬರುತ್ತೆ ಇದನ್ನು ತೋರಿಸ್ಬೇಕಿದ್ರೆ. ಮಗ್ ಇದೇನು ಗೊತ್ತಾ, ಚಿನ್ನಿ ಅವತ್ತು ಒಂದು ಕೋಡಿಂಗ್ದು ಒಂದು ಕಾಂಪಿಟೇಷನ್ ಇತ್ತು, ಅದರಲ್ಲಿ ಭಾಗವಹಿಸಿದ್ಲು. ಅದು ಬೆಳಗ್ಗೆ ಶುರುವಾದರೆ ನಾಳೆ ಮಧ್ಯಾಹ್ನದ ತನಕ ಇರೋ ಥರ ಒಂದು ಇಡೀ ದಿನ ಕಾಲೇಜಲ್ಲೇ ಇರಬೇಕು, ರಾತ್ರಿ ಕೂಡ ಅಲ್ಲೇ ಇರಬೇಕು, ಎಚ್ಚರನೇ ಇರಬೇಕು. ಅದೇನೋ ಕೋಡು ಇದು ಮಾಡ್ಬೇಕು, ನಂಗೆ ಅದರ ಬಗ್ಗೆ ಐಡಿಯಾ ಇಲ್ಲ. ಅದು ಇತ್ತು. ಆಮೇಲೆ ಇವು ಫೈನಲ್ ಇಯರ್ ಅವರಿಗೆ ಕಾನ್ವೊಕೇಶನ್ ಇತ್ತನ್ಸುತ್ತೆ, ಇತ್ತಂತೆ ಅವಳು ಹೇಳಿದ್ದು. ನನಗೂ ಅದು ಕರೆಕ್ಟಾಗಿ ಗೊತ್ತಿಲ್ಲ. ಅವಳು ಹೇಳಿದ್ಲು, ನಾನು ಅಡುಗೆ ಮನೆ ಕಡೆ ಬ್ಯುಸಿ ಇದ್ದೆಲ್ಲ, ಅಲ್ಲಿ ಅವರಿಗೆಲ್ಲರಿಗೂ ನಾನು ಮಗ್ಗನ್ನ ಮಾಡಿಸಿದ್ರಂತೆ. ಅದರಲ್ಲಿ ಒಂದಷ್ಟು ಮಗ್ಗುಗಳು ಉಳಿದಿದ್ವಂತೆ. ಇವರು ಅಲ್ಲಿ ಒಂದಷ್ಟು ಜನ ಇದು ಮಾಡಿದ್ರಲ್ವ, ಭಾಗವಹಿಸಿದ್ರಲ್ವ, ಅದಕ್ಕೇ ಅವರಿಗೂ ಕೂಡ ಒಂದೊಂದು ಮಗ್ಗನ್ನ ಕೊಟ್ಟಿದ್ದಾರಂತೆ. ಚಿನ್ನಿದು ಹೇಳೋದು ನನಗೆ ಬೇಡ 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 ಅನ್ನೋದು ಇಸ್ಕೊಳಕ್ಕೆ ಒಂಥರ ಅನ್ಸುತ್ತಲ್ವ, ಹಾಗಾಗಿ ಅವ್ರು ಇಲ್ಲ ಇಲ್ಲ ತಗೊಳ್ಳಿ ತಗೊಳ್ಳಿ ಅಂಥೇಳಿ ಬ್ಯಾಗಿಗೆ ಹಾಕಿ ಹೋಗಿದ್ರಂತೆ. ಅದಕ್ಕೆ ಅಂತಿದ್ದೆ, ಅಲ್ಲ ಇನ್ನೊಂದು ಇಸ್ಕೊಬರೋದಲ್ಲೇ ಇರುತ್ತಲ್ಲ, ನನಗದು ನಾಚಿಕೆಯಾಗಿ ನಾನೇ ಬೇಡ ಅಂದ್ರೂ ಅವ್ರು ಬ್ಯಾಗ್ ಒಳಗೆ ಹಾಕಿದ್ಮೇಲೆ ಸುಮ್ಮನೆ ಜಿಪ್ ಹಾಕ ಬಂದ್ಲಂತೆ. ಅದೇ ನನಗೆ ತಂದಿದ್ದಾಳೆ ಅದೇ ಅಂತ ಇದ್ಲು, ಇದೆಲ್ಲ ಇರೋದು ಬೇಡ ಆಗಿತ್ತು ಅಂತ. ಇರಲಿ ಬಿಡು, ಅದೊಂದು ನೆನಪಿರುತ್ತೆ ಅಲ್ವಾ ಅಂತ. ನೋಡಿ, ತುಂಬ ಪ್ರೀಷಿಯಸ್ ಆಗಿರೋ ಗಿಫ್ಟ್ ತಂದಿದ್ದಾಳೆ ಮಗಳು. ನನಗಿದು ಇದಂದರೆ ಇಷ್ಟ ಅಲ್ವಾ. ಅದೇ ಅಂದೆ, ನಿಂಗೆ ಹಾಕೋಕ್ಕಾಗಿಲ್ಲನೇ ಫೋಟೋ? ಇಲ್ಲ ಮಮ್ಮಿ, ನಿನ್ನೆ ಸಂಜೆ ಅಲ್ಲ ಸಾರಿ, ಅವಳು ಬರೋ ಹಿಂದಿನ ದಿನ ಹಾಕಿದ್ರಂತೆ. ಅವಳು ನಂಗೆ ಫೋನ್ ಮಾಡಿದ್ಲಂತೆ, ಹೇಳಬೇಕು ಅಂತ. ಅವಳಿಗೂ ಏನೇನೋ ಮಾತಾಡ್ತಾ ಮರ್ತು ಹೋಗ್ಬಿಡ್ತು ಅಂತ ಹೇಳಿದ್ಲು. ಇದೆ ಮಗಳು ತಂದಿರೋ ಫಸ್ಟ್ ಗಿಫ್ಟ್ ಮಮ್ಮಿಗೆ ಇದೆ. ನನಗಂತೂ ಭಾಳನೇ ಇಷ್ಟ ಆಯಿತು. ಅವ್ರಿಗೆ ಫಸ್ಟ್ ಹೋದಾಗ ಒಂದು ಇದನ್ನು ಕೊಟ್ಟಿದ್ರು, ಪೆನ್ ಕೊಟ್ಟಿದ್ರು ಚಿನ್ನಿಗೆ ಇದಕ್ಕೆ ಅಡ್ಮಿಷನಿಗೆ ಹೋದಾಗ. ಅದು ಕೂಡ ನನ್ನ ಹತ್ರ ಇದೆ, ಅದರಲ್ಲೂ ಇದೆ VVC ಅಂತ.
ವಿದ್ಯಾವರ್ಧಕ ಕಾಲೇಜ್. ತುಂಬ ಜನ ಕೇಳ್ತೀರ ಮಗಳು ಎಲ್ಲಿ ಓದ್ತಾಳೆ ಅಂತ, ವಿದ್ಯಾವರ್ಧಕ. ಮತ್ತು ಆಮೇಲೆ ಹೇಳ್ತೀರಾ ಶ್ರೇಯುದ ಅವತ್ತು ವಿಡಿಯೋ ಬಂದಿತ್ತಲ್ವ, ಆವಾಗ ಸ್ಕೂಲ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಇದು ಕೊಡಬೇಡಿ ಅಂತ. ಅದು ಯಾರು ಗೂಗಲ್ ಸರ್ಚ್ ಮಾಡಿದ್ರೆ ಎಲ್ಲದೂ ಸಿಗುತ್ತೆ. ಅದರಲ್ಲಿ ಏನಿದೆ ಇನ್ಫಾರ್ಮೇಷನ್ ಕೊಡೋದಕ್ಕೆ? ಅಲ್ಲೇ ನಾವು ಹೋದ್ರೇ ನಮಗೆ ನನ್ನ ಮಗನ ನೋಡೋಕೆ ಬಿಡೋದಿಲ್ಲ, ಇನ್ನು ನೀವು ಹೋದ್ರು ಬಿಡ್ತಾರೆ ಯಾರಿಗಾದರೂ? ಅದಕ್ಕೆಲ್ಲ ಏನು ಸೇಫ್ ಇದೆ, ಅದು ಯಾರಿಗಾದರೂ ಅನುಕೂಲ ಆಗಲಿ ಅಂತ ಹೇಳೋದಷ್ಟೇ. ಬನ್ನಿ ಈಗ ಕಸ ಇದು. ಅದಕ್ಕೆ ಈ ಮಗು ನೋಡ್ದಂಗಿಂದ ನನಗೆ ಟೀ ಕುಡಿಬೇಕು ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಬೆಳಕು ಹರಿತು, ನಾನು ಟೇಕ್ 2 ಟೇಕ್ 3 ತಗೊಳ್ಳೋಷ್ಟೊತ್ತಿಗೆ ನೋಡಿ ಬೆಳಕು ಹರಿದಿದೆ. ಬಾಗಿಲಿಗೆ ನೀರು ಹಾಕಿ ಬಂದೇನೆ. ಅದು ಬೇರೆ ನನ್ನ ಮಿಷನ್ ಇಲ್ಲಿ ದೇವ್ರ ಕೋಣೆ ರಂಗೋಲೆ ಪೂರ ಹಾಳು ಮಾಡಿದೆ ನಿನ್ನೆ ರಾತ್ರಿ. ಅದನ್ನು ಒರೆಸ್ಕೋಬೇಕು ಒಂದು ಸ್ವಲ್ಪ, ಸೈಡಿಗೆಲ್ಲ ಎಡ್ಜಲ್ಲಿದೆ, ಅದು ಕಸ ಹೊಡೆದ್ರು ಹೋಗೋದಿಲ್ಲ, ಎಡ್ಜಲ್ಲಿ ಒಂದಿಷ್ಟಿರುತ್ತೆ. ಅದನ್ನು ಒಂದು ಒಳ್ಳೆ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಕ್ಕೆ ಹೋದರೆ ಕಾಲು ಗಂಟೆ ಬೇಕು. ಹಾಗಾಗಿ ಟೀನೇ ಕುಡಿದು ಹೋಗ್ಲೋ ಇಲ್ಲ ರಂಗೋಲಿ ಹಾಕಿ ಬಂದು ಕುಡಿಲೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲ, ರಂಗೋಲಿ ಹಾಕೇ ಬರ್ತೀನಿ. ನೋಡಿ ಬೆಳಕು ಹರಿದಿದೆ. ಈರುಳ್ಳಿ ತಗೋತೀನಿ ಅಷ್ಟೇ. ಅವ್ರು ಎಷ್ಟು ಅದಕ್ಕೆ ಅಂತ ಹಾಕ್ತಾರೆ ಒಂದು ತಟ್ಟೆನ ಇಲ್ಲೇ ಸೈಡಿಗೆ ಹಾಕೋದು ಬಿಡು, ಈಗ ಆಯ್ತಲ್ಲ ತಟ್ಟೆ ತಗೊಂಡಾಯ್ತಲ್ಲ, ನಾನು ಕಲ್ಸಕ್ಕೆ.
ಇವ್ರು ಮತ್ತೆ ಎಷ್ಟು ದಿನ ಹೊರಗೆ ಬಿಡಲ್ಲ.
ಹ್ಞೂ, ಮತ್ತೆ ಅಲ್ಲಿಂದ ಇಲ್ಲಿ ಬಂದಿರ್ತಾರಲ್ಲ,
ಅದನ್ನ ನೋಡಿದ್ರೆ
ಭಾರಿ ಇದಾಗಿದ್ದಾಳಂತೆ. ಫುಲ್ಲು ಎಲ್ಲ ಏರುಪೇರು ಆಗಿರುತ್ತಲ್ಲ, ಏನೋ ಎಲ್ಲ ಶಕ್ತಿನ ಕ್ಷೀಣಿಸ್.
ನಾನವತ್ತು ಆಲೂ ಪರಾಟ ಮಾಡಿದ್ದಲ್ಲ, ಆವಾಗ ಚಿನ್ನಿ ವಿಡಿಯೋ ಕಾಲ್ ಮಾಡಿದ್ಲು. ಆವಾಗ ನೋಡಿದ್ಲು, ತುಂಬ ಚೆನ್ನಾಗಿದೆಯಲ್ಲ ಮಮ್ಮಿ, ನಾನು ಬಂದಾಗೂ ಒಂದಿನ ಮಾಡಿಕೊಡು ಅಂತ ಹೇಳಿದ್ಲು. ಅವಳಿಗೂ ತುಂಬ ಇಷ್ಟ ಅದು. ಅವಳ ಫ್ರೆಂಡ್ ಕೂಡ ಒಬ್ಬನು ತರ್ತಾನಂತೆ, ಅವ್ನು ಅವ್ರ ಮನೇಲೇ ಅವರಮ್ಮ ತುಂಬ ಚೆನ್ನಾಗಿ ಮಾಡಿ ಕಳಿಸ್ತಾರಂತೆ. ಪಾಪ ಅವನಿಗೆ ಉಳ್ಸಲ್ಲ ಅಂತ ಎಲ್ಲರೂ ತಿಂದುಬಿಡ್ತಾರಂತೆ. ಅವನು ಎಲ್ಲರೂ ತಿಂತಾರೆ ಅಂತ ಮನೇಲಿ ಹೇಳ್ತಾನೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಅವ್ನು ತಂದಿರೋದನ್ನು ಮಾತ್ರ ಪಾಪ ಅವನಿಗೆ ಒಂಚೂರು ಬಿಡ್ದಂಗೆ ನಾವೆಲ್ಲ ತಿಂತೀವಿ ಅಂತ ಹೇಳಿದ್ಲು. ಇವತ್ತು ನಾನು ಮಾಡ್ಕೊಡ್ತೀನಿ ನೋಡಿ ಹೆಂಗಿದೆ ಅಂತ ಹೇಳು ಅಂತ ಅಂದೆ. ನಾನು ಅವತ್ತೆಲ್ಲ ರೆಸಿಪಿ ಶೇರ್ ಮಾಡಿದ್ದೀನಲ್ವ, ನೀವು ನೋಡಿಲ್ಲ ಅಂದರೆ ನನ್ನ ಹಳೆ ವಿಡಿಯೋನ ನೋಡಿ ಆವಾಗ ಗೊತ್ತಾಗುತ್ತೆ. ಚಿನ್ನಿ ಆಲೂಗಡ್ಡೆನೆಲ್ಲ ಮ್ಯಾಶ್ ಮಾಡಿ ಕೊಡ್ತಾಯಿದ್ಲು. ನಾನು ಈ ಕಡೆ ಮಸಾಲನೆಲ್ಲ ಬೇರೆ ಒಂದು ಕಡೆ ಮಾಡಿ ಇಟ್ಟಿದ್ದೀನಿ. ಚಿನ್ನಿ ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ಮತ್ತು ಇದು ಬೇಯೋದು ಕೂಡ ಲೇಟ್ ಆಗುತ್ತಲ್ವ, ಹಾಗಾಗಿ ಡ್ಯಾಡಿ ಬರೋಷ್ಟೊತ್ತಿಗೆ ನೀನು ಅವ್ರು ಊರು ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ನೀ ತಿಂತಾ ಇರು, ಅಷ್ಟೊತ್ತಿಗೆ ಅವರು ಬರ್ತಾರೆ ಅಂತ ಹೇಳಿದೆ. ನಿಮಗೆ ಆಲೂ ಪರಾಟ ಈ ಥರ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಈ ಥರ ಎರಡು ಚಪಾತಿನ ಉದ್ದುಬಿಟ್ಟು ಅದ್ರ ಮಧ್ಯೆ ಇಟ್ಟು ಉದ್ದಿದ್ರೆ ಕೂಡ ಬರುತ್ತೆ. ಆ ಥರನೂ ನೀವು ಮಾಡ್ಬೋದು. ನಾನು ಆ ಥರದ್ದು ವೀಡಿಯೋನ ನೋಡಿದ್ದೆ, ಆದರೆ ನನಗೆ ಇದೇ ಈಸಿ ಅನಿಸುತ್ತೆ. ಮತ್ತು ಅದು ತುಂಬ ದಪ್ಪ ಆಗಿಬಿಡುತ್ತೆ, ಹಾಗಾಗಿ ನಮಗೆ ತುಂಬ ದಪ್ಪ ಇದ್ದರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಅದೇ ಚಪಾತಿ ಹಿಟ್ಟನ್ನು ಮಾತ್ರ ನೀವು ಕಲಿಸ್ಕೊಬೇಕಿದ್ರೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇವತ್ತು ಕೂಡ ಚೆನ್ನಾಗಾಗಿತ್ತು. ಉದ್ದಬೇಕಿದ್ರೆ ಅದು ಸಾಫ್ಟ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಚ್ಚಿ ಉದ್ದಿದ್ರೆ ಚೆನ್ನಾಗಿರುತ್ತೆ. ಆದರೆ ಎಲ್ಲದನ್ನು ಒಟ್ಟಿಗೆ ಕಲಿಸ್ಕೋಬೇಡಿ, ಎಲ್ಲ ಬೇರೆ ಬೇರೆ ಕಲಿಸ್ಕೊಂಡು ನಿಮಗೆ ಯಾವಾಗ ಈ ಆಲೂ ಪರಾಟ ಮಾಡಬೇಕು ಅನಿಸುತ್ತೋ ಆವಾಗ ಆ ಸ್ಟಫಿಂಗನ್ನ ಕಲಿಸ್ಕೊಂಡು ಈ ಥರ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅವತ್ತು ಕೂಡ ಎಷ್ಟು ಚೆನ್ನಾಗಿ ಬಂದಿತ್ತಲ್ವ. ಇವತ್ತು ಅಷ್ಟೇ ಚಿನ್ನಿ ಉದ್ದಬೇಕಿದ್ರೆ ಅಂತಿದ್ಲು, ಚೂರು ಹೊರಗೆ ಬಂದಿಲ್ಲಲ್ಲ ಮಮ್ಮಿ ಅಂತ ಹೇಳ್ತಾಯಿದ್ಲು.
ಅವ ದೊಡ್ಡ ದೊಡ್ಡದೋಗಿದ್ವು ಕರೆಕ್ಟ್. ನಾವು ಹಿಂಗೆ ತಿನ್ಕೋತೀವಿ. ಅನ್ನ ಮೊಸರು ಎಷ್ಟು ದಿನ ತಿಂತೀಯಮ್ಮ? ನಾನಂತೂ ಅನ್ನ ಮೊಸರು ತಿಂದು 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 ಮೊಸರು ನೋಡಿದಾಗ ವಾಕರಿಕೆ ಬರಂಗಾಗುತ್ತೆ ಅಂತ.
ಬರ್ತಾರ ಅವರಮ್ಮ?
ಇಲ್ಲ, ಮೀಟಿಂಗ್ ಆದರೂ ನಡೆದು ಹೋಗಲ್ಲ, ಬಂತಾರಂತೆ. ಹ್ಞೂ.
ನಮ್ಮ ಮನೆಯವ್ರು ಬರಲೇ ಇಲ್ಲ. ಊರಿಂದ ಹೊರಟಿದ್ದೀನಿ ಅಂತ ಹೇಳಿದ್ರು, ಬಂದಿಲ್ಲ. ನಾನು ಆಲೂ ಪರಾಟನ ಮಾಡಲಿಲ್ಲ.
ಬಾ ಸಿಂಬ ಬರ್ತಾನೆ.
ಚಿನ್ನಿಗೆ ಎಷ್ಟು ಬೇಕೋ ಅಷ್ಟು ಮಾಡಿ, ಅವಳು ಕೂಡ ಹೊರಗಡೆ ಬಂತು, ನಾನು ಹೊರಗಡೆ ಬಂದು ಕುತ್ಕೊಂಡಿದ್ದೀನಿ.
ನಿನ್ನೆ ಸಾಂಬಾರಿಗೆ ತುಂಬ ಉಪ್ಪಿತ್ತು.
ಮೈಸೂರು ಸಾರು ಇವರು ಮಾಡ್ತಿದಾರ ಅಂತನಾ?
ಅಲ್ಲ, ಬಟಾಣಿ ಸಾರು.
ಬಟಾಣಿ ಪಲ್ಯ ಅನ್ನಕ್ಕೆ ಹಾಕ ತಿಂದ ಒಬ್ಬ.
ಹ್ಞೂ.
ಹಾಂ, ನಾನು ಅದು ನೋಡಿ ಹಾಕಿದ್ದೀನಿ, ನಾನು ನೀರು ಹಾಕಿದ್ದೀನಿ. ಜೋಳದ ರೊಟ್ಟಿ ಚೆನ್ನಾಗಿದೆ.
ತಿಂಡಿ ಎಲ್ಲ ಆಯಿತು. ನಮ್ಮ ಮನೆಯವರು ಖರ್ಜೂರ ತಂದಿದ್ದರು. ಚಿನ್ನಿಗೆ ಅದನ್ನು ಬೀಜ ತೆಗೆದು ಕೊಡು, ಅಂಟಿನುಂಡೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನನಗೆ ಅಂಟಿನುಂಡೆ ಮಾಡೋಕ್ಕೆ ಆಗಲಿಲ್ಲ. ಹೋಗ್ತಾ ಬರ್ತಾ ನಾನೇ ತಿಂದು ಇದೆಲ್ಲ ಖಾಲಿ ಮಾಡಿದೆ.
ಇದು ಇನ್ನೂ ಚೆನ್ನಾಗಿ ಸಿಗ್ತವೆ.
ಇದೆಷ್ಟು? ಟೇಕ್ ಫೈಯಾ? Take 5. ನಮ್ಮನೆಯವ್ರು ಏನು ಗೊತ್ತಾ, ಇವತ್ತು ಶಿವಮೊಗ್ಗ ಹೊರಟಿದ್ದಾರೆ. ಹಾಗಾಗಿ ಕಾರ್ ತೊಳೆಯೋದಕ್ಕೆ ಅಂತ ಬಟ್ಟೆ ಬಿಚ್ಕೊಂಡೇ ಓಡಾಡ್ತಿದ್ದಾರೆ. ನಾನು ಎಷ್ಟು ಸಲ ವೀಡಿಯೋ ಮಾಡಿದಾಗ ಅಲ್ಲೊಂದು ಸಲ ಬರ್ತಾರೆ, ಇಲ್ಲ ಇಲ್ಲೊಂದು ಸಲ ಬರ್ತಾರೆ. ಅದಕ್ಕೆ ಅವ್ರನ್ನ ಸ್ನಾನ ಕಳಿಸಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಕೈ ತುಂಬ ಟ್ಯಾನ್ ಆದಂಗೆ ಆಗಿದೆ. ಅದಕ್ಕೇ ಚಿನ್ನಿಗೆ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಏನಾದರೂ ಇದನ್ನು ಒಂದು ಹೋಮ್ ರೆಮಿಡಿ ಹುಡುಕಿ ವಿಡಿಯೋದಲ್ಲಿ ನೋಡಿ ಮಾಡು ಅಂತ ಹೇಳಿದ್ದೀನಿ. ಅದಕ್ಕೆ ಆಮೇಲೆ ನಂಗೆ ಏನಾಯ್ತು ಗೊತ್ತಾ, ಚಿನ್ನಿ ಮಗ್ ತಂದಿದ್ಲಲ್ಲ, ಅದು ಅದ್ರ ಹೊರಗಡೆ ಒಂಥರ ಅದು ನಿಮ್ಮ ಕಾಲೇಜಿಂದ ಪ್ರಿಂಟ್ ಹಾಕ್ಸಿದಾರಲ್ಲ, ಅದರದ್ದು ಒಂಥರ ವಾಸನೆ ಬರ್ತಾಯಿತ್ತು.
ಹಾಂ
ನಾನು ತೊಳೆದೆ ಒಂದು ಸಲ, ಅದು ನಾನು ಸೋಪೇನೂ ಹಾಕಲಿಲ್ಲ, ಅಂದರೆ ಲಿಕ್ವಿಡ್ ಹಾಕಿ ತೊಳಿಲಿಲ್ಲ, ಹಾಗೆ ನೀರು ಹಾಕಿ ತೊಳೆದೆ. ಅದೇ ಕುಡಿಬೇಕಿದ್ರೆ ಕುಡಿಬೇಕಿದ್ರೆ ಒಂಥರ ವಾಸನೆ ಬರ್ತಾಯಿತ್ತು. ಆವಾಗಲೇ ಒಂಥರ ಅನ್ನಿಸ್ತು ನನಗೆ, ಕುಡಿದೆ. ಆಮೇಲೆ ಇವಳು ಎದ್ದು ಬಂದಮೇಲೆ ಇವಳ ಹತ್ರ ಅಂತ ಇದ್ದೆ, ಅದು ಒಂಥರ ವಾಸನೆ ಬಂತು, ನಂಗೆ ಹೊಟ್ಟೆ ತೊಳಸ್ತದೆ, ವಾಮಿಟ್ ಬಂದಂಗೆ ಆಗ್ತಿದೆ, ವಾಮಿಟ್ ಬಂದಂಗೆ ಆಗ್ತಿದೆ ನನಗೂ ವಾಮಿಟೇ ಬಂದುಬಿಡ್ಬೇಕಾ. ಆಮೇಲಿಂದ ಒಂಥರ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಅದೇ ನಂದು ಹೆಂಗಿದ್ರು ಫೋನ್ ಇವರೇ ಇಸ್ಕೊಂಬರ್ತಾರಂತೆ ಶಿವಮೊಗ್ಗ ಹೋಗಿ. ಆದರೆ ಇಸ್ಕೊಬಂದರೆ ಅದೇನಾಗಿದೆ ಅಂದರೆ ಮದರ್ ಬೋರ್ಡ್ ಹೋಗಿರೋದ್ರಿಂದ ಅದರಲ್ಲಿ ಏನೂ ಇರೋದಿಲ್ಲ, ಮೆಮೊರಿ ಅಲ್ಲ ಏನೂ ಇರಲ್ಲ, ಹೊಸ ಫೋನೇ ನಾವು ತೊಗೊಂಡಂಗೆನೆ. ಆಮೇಲೆ ಇನ್ನೂ ಒಂದೇನೋ ಸ್ಕ್ರ್ಯಾಚ್ ಆಗಿದೆಯಂತೆ. ಒಟ್ಟು 5,500 ಬಿಲ್ಲಾಗಿದೆ. ಈ ಸಲ ನನ್ನ ಮಗನ ಬರ್ತಡೇ ನಮಗೆ ಒಂಥರ ಎಕ್ಸ್ಪೆನ್ಸಿವ್ ಬರ್ತಡೇ ಥರ ಆಯಿತು. ಎಷ್ಟೊಂದು ದುಡ್ಡು ಖರ್ಚಾಯಿತು, ನನ್ನ ಮೊಬೈಲು ಹಾಳಾಯಿತು. ನನಗೆ ದುಡ್ಡು ಖರ್ಚಾಗಿತ್ತು ಸಹ ಇಲ್ಲಿ ನನ್ನ ಮೊಬೈಲ್ ಹಾಳಾಯ್ತಲ್ಲ, ಹುಚ್ಚಿಡ್ದಂಗೆ ಆಗಿತ್ತು ಅವತ್ತು ನನಗೆ.
ಅಷ್ಟೇ. ಮತ್ತು ಎಂಥದ ಹೇಳಬೇಕು? ಹಾಂ, ಅದೇ ಮಧ್ಯಾಹ್ನ ಅಡುಗೆ ಅದು ಇದನ್ನ ಪರಾಟ ತಿಂದ್ವಲ್ಲ, ನನಗೂ ಒಂಥರ ಆಗಿದೆಯಾ. ಆಮೇಲೆ ಸ್ವಲ್ಪ ಹಸಿ ಹಪ್ಪಳದ ಹಿಟ್ಟಿದೆ, ಅದನ್ನೂ ಇಟ್ಕೊಳ್ಳೋಣ.
ಬೇಡ ಬೇಡ,
ಅಕ್ಕ ಏನ ನಾನು ತೆಗೆದಿಟ್ಟಿದ್ದೀನಿ ಫ್ರಿಜ್ಜಿಂದ ತೆಗೆದು.
ನಾ ಸಂಜೆ ಕಡೆ ಒಯ್ಯೋಣ.
ನಾನು ಅಂದೆ ರಸಮ್ ಮಾಡ್ತೀನಿ ಅತ್ಲಾಗೆ ಅಂದೆ. ಅವಳು ನನಗೂ ಬೇಡ, ಪರಾಟ ತಿಂದಿದ್ದೀನಲ್ಲ, ಹೊಟ್ಟೆ ಒಂದು ಇದು ಉಲ್ಲಿ ತನಕ ಬಂದಂಗೆ ಅನ್ಸಿದೆ, ಕುತ್ತಿಗೆ ತನಕ ಬಂದಂಗಾಗಿದೆ ತಿಂದಿದ್ದು ಅಂತ ಹೇಳಿದ್ಲು. ಆಮೇಲೆ ನಾನು ಅನ್ನ ಒಂಚೂರು ಮೊಸರು ಊಟ ಮಾಡೋಣ ಅಂತ ಹೆಂಗಿದ್ರು ನಮ್ಮ ಮನೆಯವ್ರು ನಂದಿನಿ, ಇವತ್ತು ನಂದಿನಿ ಮೊಸರು ಚೆನ್ನಾಗಿರಲಿಲ್ಲ, ದೊಡ್ಡ ಪ್ಯಾಕೆಟ್ ಅರ್ಧ ಲೀಟ್ರದ್ದು ತಂದಿದ್ದರು, ಅದು ಅಷ್ಟು ಚೆನ್ನಾಗಿರಲಿಲ್ಲ. ಸಣ್ಣ ಸಣ್ಣ ಪ್ಯಾಕೆಟ್ ತರ್ತಾರೆ, ಅದು ತುಂಬ ಚೆನ್ನಾಗಿತ್ತು. ಇದೊಂಥರ ಹುಳಿ ಹುಳಿ ಇತ್ತು. ನಾನು ಅದನ್ನೇ ಅನ್ನ ಮೊಸರು ಊಟ ಮಾಡ್ತೀನಿ, ಪಲಾವಿನ ಖಾರ ಇದೆ, ಬೇಕಿದ್ರೆ ಪಲಾವ್ ಮಾಡ್ತೀನಿ ಅಂದೆ.
ಕಲ್ಲಂಗಡಿ ಹಣ್ಣು ಅಲ್ಲೇ ಇಟ್ಟು ಬಂದೆ.
ನೀರಿಗೆ ಹಾಕಲಿಲ್ಲ, ಕಲ್ಲಂಗಡಿ ಹಣ್ಣು ತಗೊಬಂದಿದ್ರು. ಎಷ್ಟು 30 ರೂಪಾಯಿ ಕೆ ಜಿ ಅಲ್ಲ, 35 ರೂಪಾಯಿ ಕೆ ಜಿ, 6 kg ಇದೆ, ಇಷ್ಟು ದೊಡ್ಡ ಇದೆ.
35.
ಅದಕ್ಕೆ ಅವಳಂದ್ಲು ಬರೀ ಹಣ್ಣು ತಿಂದು ಹಾಗೆ ಇರೋಣ ಅಂತ ಅಂದ್ಲು. ಏನೋ ನಾವು 4 ಹಪ್ಪಳ ಆದರೆ ನೋಡ್ತೀನಿ, ಹಶು ಏನಾದರೂ ಆಯಿತು ಅಂದರೆ ಹಪ್ಪಳ ಹೊಯ್ಕೊಂತೀನಿ, ಇಲ್ಲ ಅಂದರೆ ಅನ್ನ ಮಾಡಿ.
ಹಪ್ಪಳ ಸಂಜೆ ಒಯ್ಯೋದ, ನೀನು ಅನ್ನ ಮೊಸರು ಊಟ ಮಾಡು.
ಸಂಜೆ ಎಂತ ಮಾಡೋದು, ಒಂದು ಸ್ವಲ್ಪ ಆಲೂಗಡ್ಡೆ ಉಳಿತು, ಮತ್ತು ಇದು ಚಪಾತಿ ಹಿಟ್ಟು ಕೂಡ ಚೆನ್ನಾಗಿದೆ. ಸಂಜೆ ಮತ್ತು ಈಗ ಆಯಿತಾ, ಇನ್ನು ಸಂಜೆದು ಚಿಂತೆ ಶುರುವಾಯಿತು. ಈಗ ನಮ್ಮನೆಯವ್ರು ಇದ್ದಿದ್ರೆ ಅಡುಗೆ ಮಾಡಬೇಕಾಯ್ತು, ಮತ್ತು ಹಾಗಿದ್ರೆ ಅವರು ಇರಲ್ಲಲ್ಲ, ಹಾಗಾಗಿ ಅಡುಗೆ ಮಾಡೋದು ಮುಗೀತು. ತಲೆ ಸ್ನಾನ ಮಾಡೋಣ ಅಂತ ತಲೆಗೆ ಒಂಚೂರು ಎಣ್ಣೆ ಹಚ್ಚಿಸ್ಕೊಂಡೆ. ಇವತ್ತು ನಾನು ಚಿನ್ನಿ ಶಿವಮೊಗ್ಗ ಹೋಗೋದು ಅಂತ ಆಗಿತ್ತು. ಮಧ್ಯಾಹ್ನ ಊಟ ಮಾಡಿ ಹೋಗೋಣ ಅಂತ ನಾನು ಅವಳು ಮಾತಾಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಶಿವಮೊಗ್ಗ ಹೋಗೋ ಕೆಲಸ ಬಂತು. ಹಾಗಾಗಿ ನನ್ನ ಮೊಬೈಲ್ ಹಾಳಾಗಿತ್ತಲ್ವ, ಅದು ರಿಪೇರಿ ಆಗಿದೆ. 5,000 ಚಿಲ್ಲರೆ ಅಂದೆ ಅಲ್ಲ, 6,800 ರೂಪಾಯಿ ಕತ್ರಿ ಬಿದ್ದಿದೆ ನನಗೆ. ಉಂಡಂಗಲ್ಲ ತಿಂದಂಗಲ್ಲ 6,800 ರೂಪಾಯಿ ಖರ್ಚಾಯಿತು. ನಂಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಬೇಜಾರಾಗಿದ್ದಕ್ಕಿಂತನೂ ಅದರಲ್ಲಿ ಒಂದು ಫೋಟೋಸ್ ಇಲ್ಲ, ಒಂದು ವೀಡಿಯೋಸ್ ಇಲ್ಲ, ಏನೂ ಇಲ್ಲ. ಹೊಸ ಮೊಬೈಲ್ ತೊಗೊಂಡಾಗ ಹೆಂಗಿತ್ತೋ ಹಾಗೆ ಅದನ್ನು ತೊಗೊಂಡು ಬಂದು ಒಂದು 3-4 ದಿನ ಒದ್ದಾಡ್ಬಿಟ್ಟಿದ್ದೀನಿ ನಾನಂತೂ. ಅದಕ್ಕೆ ಎಲ್ಲ ಹಾಕ್ಕೊಬೇಕಲ್ವ, ಅದು ನಮ್ದು ಯೂಟ್ಯೂಬ್ ಇರೋರಿಗೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಅದೆಲ್ಲ ಹಾಕೋಷ್ಟೊತ್ತಿಗೆ ನನಗಂತೂ ಜೀವ ಬಾಯಿಗೆ ಬಂದಂಗೆ ಆಯಿತು. ಹಾಗೆಯೇ ಇಬ್ಬರು ತಲೆ ಸ್ನಾನ ಮಾಡೋದಿತ್ತಲ್ವ, ಇಬ್ಬರು ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್ದು ಜೆಲ್ನ ಮಾಡಿಕೊಂಡೆ. ಇದು ಮಾಡಿ ಇಟ್ಕೋಬೋದು ಫ್ರಿಜ್ಜಲ್ಲಿ ಕೂಡ. ನಾನು ಯಾವಾಗ ಬೇಕೋ ಆವಾಗ ಆ ಥರ ಮಾಡ್ಕೊತೀನಿ. ಟೈಮ್ ನೋಡಿ 11:30 ಆಗಿದೆ. ನಾನು ಏನೂ ಕೆಲಸ ಆಗಿಲ್ಲ. ಚಿನ್ನಿಗೆ ಅದು ಟ್ಯಾನ್ ರಿಮೂವ್ ಮಾಡೋಂಥದ್ದು ಏನಾದರೂ ಒಂದು ಮಾಡು ಅಂದಿದ್ದೆಲ್ಲ, ಅದನ್ನು ಮಾಡಿದ್ದಾಳೆ. ಇದನ್ನು ಹಚ್ಕೊಂಡು ನೀನು ನೆಲ ಒರೆಸ್ಕೊ, ಅಷ್ಟೊತ್ತಿಗೆ ಟೈಮ್ ಕೂಡ ಆಗುತ್ತೆ ಅಂತ ಹೇಳಿದ್ಲು. ಅದಕ್ಕೆ ಕಡಲೆ ಹಿಟ್ಟು ಸ್ವಲ್ಪ ಇದು ಜೇನುತುಪ್ಪ ಹಾಗೆಯೇ ಹಸಿ ಹಾಲು ಹಾಕಿ ಈ ಥರ ಕೈಗೆ ಒಂದು ಸಲ ಹಚ್ತಾಳೆ. ಆನಂತರ ಅದನ್ನು ಕ್ಲೀನಾಗಿ ಉದುರಿಸ್ತಾಳೆ ಆ ಪುಡಿನೆಲ್ಲ. ಆವಾಗ ಅದು ಟ್ಯಾನ್ ಆಗಿರೋದೆಲ್ಲ ಹೋಗುತ್ತೆ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನನಗೆ ಒಂದು 3 ದಿನ ಮಾಡಿದ್ಲು ಅನಿಸುತ್ತೆ ಇದನ್ನು. 3 ದಿನಕ್ಕೇ ಎಷ್ಟು ರಿಸಲ್ಟು ಬಂತು ಗೊತ್ತಾ. ನನಗೆ ಬಳೆ ಹಾಕಿ ಹಾಕಿ ಆ ಬಳೆ ಹಾಕಿರೋ ಜಾಗನೇ ಒಂಥರ ಆಗಿಬಿಟ್ಟಿತ್ತು. ಅದಕ್ಕೆ ಚಿನ್ನಿ ಹೇಳಿದ್ಲು, ಈ ಒಂದು ನನಗೆ ಮಾಡಿದ್ದಕ್ಕೆ ಅವಳು 500 ರೂಪಾಯಿ ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆ ಬಾಗಿಲು ತೆಗ್ದಿದ್ವಲ್ಲ, ನಮ್ಮ ಸಿಂಬ ನೋಡಿ ಬಂದು ಒಳಗೆ ಮಲಗಿದ್ದಾನೆ. ಅವನನ್ನು ಏನಂದರೂ ಎಬ್ಸೋಕ್ಕಾಗೋದಿಲ್ಲ, ಅದಕ್ಕೇ ನಾನು ಬಿಸ್ಕೆಟ್ ತೋರಿಸಿ ಎಬ್ಬಿಸ್ತಾ ಇದ್ದೀನಿ, ಅವನು ಅದಕ್ಕೂ ಹೇಳ್ತಾ ಇಲ್ಲ. ಟೈಮ್ ನೋಡ್ಬೋದು, 1:15 ಆಗಿದೆ. ಇವಾಗ ಸ್ನಾನ ಆಯಿತು. ಚಿನ್ನಿ ಇದನ್ನು ಒಂದು ಬಕೆಟಲ್ಲಿ ನೀರು ಹಾಕಿ ಇಟ್ಟಿದ್ಲು, ತಣ್ಣಗಿರಲಿ ಅಂತೇಳಿ, ಯಾಕಂದರೆ ಫ್ರಿಜ್ಜಾಗಂತೂ ಅದನ್ನು ಇಡೋಕ್ಕಾಗೋದಿಲ್ಲ. ಹಾಗೆ ಹಾಲು ತಂದಿದ್ದರು, ಹಾಲನ್ನು ಕೂಡ ನಾನು ಕಾಯೋದಕ್ಕೆ ಇಟ್ಟಿರಲಿಲ್ಲ. ಈಗ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ನಂದು ಸ್ನಾನ ಎಲ್ಲ ಆಯಿತು. ಚಿನ್ನಿ ಸಿಂಬನ ಸ್ನಾನ ಮಾಡಿಸ್ತೀನಿ ಅಂತ ಸ್ನಾನ ಮಾಡಿಸ್ತಾ ಇದ್ದಾಳೆ. ಅವಳು ಸಿಂಬನ ಸ್ನಾನ ಮಾಡಿಸಿ ಅವಳು ಸ್ನಾನ ಮಾಡಿ ನಾವು ಊಟ ಮಾಡೋಷ್ಟೊತ್ತಿಗೆ 2:30 ಏನೋ ಆಗಿತ್ತು. ಏನು ತಿನ್ನೋದು ಬಿಡು ಅಂದರೂ ನಾನು ಬಿಡ್ತೀನಿ, ನನಗೆ ಈ ಹಸಿ ಹಪ್ಪಳ ಒಂದು ತಿನ್ನೋದು ಬಿಡು ಅಂದರೆ ಬಿಡೋಕ್ಕಾಗಲ್ಲ. ಹಿಟ್ಟನ್ನು ನಾನು ಹೊರಗೆ ತೆಗೆದು ಇಟ್ಟಿದ್ದೆ ಫ್ರಿಜ್ಜಿಂದ. ನೀ ತಿಂದರೆ ತಿನ್ನು, ಬಿಟ್ಟರೆ ಬಿಡು, ನನಗಂತೂ ಹಪ್ಪಳ ಬೇಕೇ ಬೇಕು ಅಂತ ನಾನು ಹಪ್ಪಳ ಹೊಯ್ಯೋಕ್ಕೆ ಶುರು ಮಾಡಿದೆ. ಆಮೇಲೆ ಯಾಕೆ ಅವಳು ಬರಬಾರ್ದು, ಅವಳು ಬಂದು ಅವಳು ಹಪ್ಪಳನ ತಿಂದಳು. ನಮ್ಮ ಜಾತೀಲಿ ಏನಾದರೂ ಬಿಡ್ತಾರೆ, ಹಸಿ ಹಪ್ಪಳ ಮಾತ್ರ ಯಾರೂ ಬಿಡೋದಿಲ್ಲ. ನಾನು ಅದು ಬೇರೆ ಹಿಟ್ಟು ಹೊರಗೆ ತೆಗೆದಿಟ್ಟಿದ್ದೆನಲ್ಲ, ನಂಗೆ ಯಾವಾಗ ತಿಂತೀನೋ ಯಾವಾಗ ತಿಂತೀನೋ ಅನ್ಸೋಕ್ಕೆ ಶುರುವಾಗಿತ್ತು. ತುಂಬ ಏನು ಹೊಯ್ಲಿಲ್ಲ ನಾನು, ಒಂದು ಸ್ವಲ್ಪ ಮಾತ್ರ, ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ ಹೊಯ್ಕೊಂಡೆ. ಅವಳು ಹೇಳ್ದಂಗೆ ಮತ್ತೆ ಸಂಜೆ ಕೂಡ ನಾನು ಹೊಯ್ದೆ. ಹಾಗೆಯೇ ಈಗ ಚಿನ್ನಿ ಕಲ್ಲಂಗಡಿ ಹಣ್ಣನ್ನು ಹೆಚ್ಚುತ್ತಾ ಇದ್ದಾಳೆ. ಕಲ್ಲಂಗಡಿ ಹಣ್ಣಂತೂ ತುಂಬಾ ಚೆನ್ನಾಗಿತ್ತು, ತುಂಬ ದೊಡ್ಡದು ಕೂಡ ಇತ್ತು ಅದು. ಇದೇ ನಮ್ಮಿಬ್ಬರ ಇವತ್ತಿನ ಸ್ಪೆಷಲ್ ಲಂಚ್. ಇಬ್ಬರಿಗೂ ಹಪ್ಪಳ, ಹಾಗೆಯೇ ಹಣ್ಣು ಕೂಡ ತುಂಬ ದೊಡ್ಡದಿತ್ತಲ್ವ, ಹಾಗಾಗಿ ಒಂದು ಕಾಲು ಭಾಗ ಹಣ್ಣನ್ನು ನಾವೇ ಇಬ್ಬರು ತಿಂದು ಖಾಲಿ ಮಾಡಿದ್ವಿ. ಅದು ಫ್ರಿಜ್ಜಲ್ಲಿ ಇಡೋಕ್ಕೂ ಜಾಗ ಇಲ್ಲ, ಅಷ್ಟು ದೊಡ್ಡ ಹಣ್ಣಿತ್ತು. ಅವಳು ತುಂಬ ತಿನ್ನಬೇಕು ತಿನ್ನಬೇಕು ಅಂತಿದ್ಲು, ಹಾಗಾಗಿ ದೊಡ್ಡ ಹಣ್ಣನ್ನೇ ತೊಗೊಂಡು ಬಂದಿದ್ದರು. ನಾನೊಂದು ಸ್ವಲ್ಪ ಬಿಟ್ಟಿದ್ಲು, ಅದಷ್ಟನ್ನು ಹಾಕು ಅಂದೆ. ಆಮೇಲೆ ಅಂತಾಳೆ, ಯಾರಾದರೂ ನೋಡಿ ದೃಷ್ಟಿ ಮಾಡಿಬಿಟ್ಟಾರ ಮಾರೈತಿ ಅಂತ ಇದ್ಲು. ಮಾಡಿದ್ರೆ ಮಾಡ್ತಾರೆ, ಹಾಕು ಅಂದೆ. ಹಾಗೆ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ, ಯಾಕಂದರೆ ಮಧ್ಯಾಹ್ನ ಇಬ್ಬರು ಏನೂ ಊಟ ಮಾಡಿಲ್ಲ, ಅಷ್ಟೇ ತಿಂದಿದ್ದು. ಅದಕ್ಕೆ ಅವಳಿಗೆ ಸಂಜೆ ಏನಾದರೂ ತಿನ್ನಬೇಕು ಅಂತ ಹಸಿವು ಆಗ್ತಾ ಇತ್ತಂತೆ. ಉಳಿದಿರೋ ಆಲೂಗಡ್ಡೆ ಇತ್ತಲ್ವ, ಅದರಲ್ಲಿ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಈ ಥರ ಏನೋ ಒಂದು ಬಾಲ್ ಥರ ಮಾಡಿ ಅದನ್ನು ಡೀಪ್ ಫ್ರೈ ಮಾಡಿದ್ಲು. ಅದಕ್ಕೆ ಟೊಮೆಟೊ ಕೆಚಪ್ ಹಾಕ್ಕೊಂಡು ಈಗ ಇಬ್ಬರು ಅದನ್ನು ತಿಂದ್ವಿ. ನನಗೆ ಅದೇನು ಅಷ್ಟು ಇಷ್ಟ ಆಗಲಿಲ್ಲ, ಅವಳಿಗೆ ಅದು ತುಂಬಾ ಇಷ್ಟ ಆಯಿತು. ನ್ಯಾಚೋಸ್ ಎಂಥದೋ ಇದೇ ಥರ ಇರುತ್ತೆ ಅಂತ ಏನೋ ಹೇಳಿದ್ಲು. ಒಂಥರ ಚೆನ್ನಾಗಿತ್ತು. ಆಲೂಗಡ್ಡೆಲಿ ಏನು ಮಾಡಿದ್ರು ಒಂಥರ ಚೆನ್ನಾಗಿರುತ್ತೆ ಅಲ್ವಾ, ಚೆನ್ನಾಗಿತ್ತು. ನಾನೊಂದು 3-4 ಪೀಸ್ ತಿಂದೆ. ಆಮೇಲೆ ನೀನೇ ತಿನ್ನು ಅಂತ ಹೇಳಿದೆ, ಯಾಕಂದರೆ ಅವಳಿಗೆ ತುಂಬ ಹಸಿವು ಆಗ್ತಾಯಿತ್ತು. ನಾನಾರು ಒಂದು 7-8 ಹಪ್ಪಳ ತಿಂದುಬಿಟ್ಟಿದ್ದೆ, ಅವಳು ಅಷ್ಟು ತಿನ್ನಲಿಲ್ಲ. ಅವಳಿಗೆ ಪರಾಟ ತಿಂದಿದ್ದೆ ಜಾಸ್ತಿ ಆಗಿಬಿಟ್ಟಿತ್ತಂತೆ. ಪರಾಟ ಕುಳ್ದಿತ್ತಲ್ವ, ಅದರಲ್ಲಿ ನೋಡಿ ಈ ಥರ ಒಂದು ಕಸದಿಂದ ರಸ ಮಾಡಿದ್ದಾಳೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಸಂಜೆ 5:30 ಆಗಿತ್ತು. ನನ್ನ ಮೊಬೈಲು ಕೂಡ ನನ್ನ ಕೈ ಸೇರ್ತು ಇವತ್ತು ಅಂತೂ ಇಂತೂ. ಉಂಡಂಗಲ್ಲ ತಿಂದಂಗಲ್ಲ, ಆದರೆ ಪಾಪ ಚೆನ್ನಾಗಿ ರೆಡಿ ಮಾಡಿ ಕೊಟ್ಟರು ಮೊಬೈಲ್ನ. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದರು, ಆವಾಗ ಇನ್ನೂ ಸಿಕ್ಕಿರಲಿಲ್ಲ, ಆದರೆ ಇವಾಗ ಸಿಕ್ಕು ಆಲ್ರೆಡಿ 1 ವೀಕ್ ಆಗಿದೆ. ನನ್ನ ವ್ಲಾಗ್ಗಳು ಸ್ವಲ್ಪ ಲೇಟಾಗಿ ಬರುತ್ತಲ್ವ, ಹಾಗಾಗಿ ಇನ್ನು ಇದರಲ್ಲೇ ವೀಡಿಯೋ ಎಡಿಟಿಂಗು, ವೀಡಿಯೋ ಪೋಸ್ಟ್ ಮಾಡೋದು ಎಲ್ಲ ನಾನು ಹಳೆ ಮೊಬೈಲಲ್ಲಿ ಮಾಡ್ಕೊತಾ ಇದ್ದೆ ಕಷ್ಟಪಟ್ಟು. ಇವಾಗ ಸ್ವಲ್ಪ ಈಸಿ ಆಯಿತು ನನಗೆ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ.